ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫೋರ್ ಟಕ್ ಬ್ಲೌಸಿನ ಪೇಪರ್ ಕಟ್ಟಿಂಗ್ನ ಉಪಯೋಗಿಸ್ಕೊಂಡು ಬಟ್ಟೆ ಮೇಲೆ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಫೋರ್ ಟಕ್ಕಿನ ಬ್ಲೌಸು, ಇದರ ಸೈಜು ತರ್ಟಿ ಏಯ್ಟು. ಇದರದ್ದು ಡ್ರಾಫ್ಟಿಂಗ್ ಹೇಗೆ ಮಾಡ್ಕೊಳ್ಳೋದು, ಹಾಗೆ ನೋಟ್ಸನ್ನ ಹೇಗೆ ಬರ್ಕೊಳ್ಳೋದು, ಪೇಪರ್ ಪ್ಯಾಟರ್ನ್ ಹೇಗೆ ಮಾಡ್ಕೊಳ್ಳೋದು ಅಂತ ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಮೇಲೆ I button ಬರ್ತಾ ಇದೆ, ಆ I button ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಎಲ್ಲ ವಿಡಿಯೋಗಳು ಸಿಗುತ್ತೆ. ಹಾಗೆ ಈ ವಿಡಿಯೋಗಳ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಬೇಕಾದರೂ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ಇದು ಬ್ಲೌಸಿನ ಫ್ರಂಟು. ಫ್ರಂಟಲ್ಲಿ ನೋಡಿ, ಇಲ್ಲಿ ಡಾಟ್ಗಳು ಎಲ್ಲೆಲ್ಲಿ ಬರಬೇಕೋ ಮಾರ್ಕ್ ಹಾಕೊಳ್ಳೋಕ್ಕೋಸ್ಕರ ಕಟಿಂಗ್ ಮಾಡಿದ್ದೀನಿ. ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಅದು ಈ ರೀತಿ ಇರುತ್ತೆ. ನಾನಿಲ್ಲಿ ಒಂದು ಮೀಟರು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಹೊಲಿತಿದ್ರೆ ಪಾಲಿಸ್ಟರಲ್ಲಾಗಲಿ ಅಥವಾ ಸಿಲ್ಕಲ್ಲಾಗಲಿ ಹೊಲಿಯೋಕೆ ಹೋಗ್ಬಿಡಿ. ಕಾಟನಲ್ಲಿ ಹೊಲಿದ್ರೆ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ಒಂದು ಮೀಟ್ರ್ ಬಟ್ಟೆ ಬ್ಲೌಸ್ ಕಟಿಂಗಿಗೆ ಸಾಕಾಗುತ್ತೆ. ಆದರೆ ನಾವಿದು ಲೈನಿಂಗ್ ಇಲ್ದಲೇ ಹೊಲಿತಿರೋದ್ರಿಂದ ಎಕ್ಸ್ಟ್ರಾ ಸ್ವಲ್ಪ ಬಟ್ಟೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಬಟ್ಟೆನ ತೊಗೊಂಡಿದ್ದೀನಿ. ಮೊದಲು ಸ್ಲೀವ್ ಕಟಿಂಗ್ ಮಾಡ್ಕೊಂಬಿಡೋಣ. ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ಡಬಲ್ ಫೋಲ್ಡಿಂಗ್ ಹಾಕಿದ್ದೀನಿ. ಡಬಲ್ ಫೋಲ್ಡಿಂಗ್ ಹಾಕಿದ್ಮೇಲೆ ಇನ್ನೊಂದು ಫೋಲ್ಡ್ ಹಾಕ್ತಿದ್ದೀನಿ. ಇನ್ನೊಂದು ಫೋಲ್ಡ್ ಹಾಕಿದ್ಮೇಲೆ ಫೋಲ್ಡಿಂಗು ನಮ್ಮ ಕಡೆ ಇರಬೇಕು, ಅಂದರೆ ಓಪನಿಂಗು ಈ ಕಡೆ ಇದೆ, ಫೋಲ್ಡಿಂಗು ನಮ್ಮ ಕಡೆ ಬರಬೇಕು. ಫಸ್ಟು ಬಾಟಮಲ್ಲಿ ಒಂದು ಗೆರೆ ಹಾಕ್ಬಿಡಿ. ಬಟ್ಟೆ ಸೊಟ್ಟ ಇರೋದ್ರಿಂದ ಸೊಟ್ಟ ಕಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಫಸ್ಟು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕೊಂಡ್ಮೇಲೆ ಪೇಪರ್ ಪ್ಯಾಟರ್ನ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನಿಟ್ಟು ನೋಡಿ ಈ ರೀತಿ ಇಟ್ಟು ಮಾರ್ಕ್ ಹಾಕ್ಕೊಬೇಕು. ಬ್ಯಾಕ್ ಸೈಡ್ ಮಾತ್ರ ಮಾರ್ಕಿಂಗ್ ಹಾಕ್ಕೊಬೇಕು ನೋಡಿ ಈ ರೀತಿ. ಇದೇನಕ್ಕೆ ಅಂತಂದರೆ ಬಾಟಮ್ ಫೋಲ್ಡಿಂಗ್ ಮಾಡಿದಾಗ ನಾವೇನು ಮಾಡಿಬಿಡ್ತೀವಿ, ಎರಡು ಒಂದೇ ಕಡೆ ಮರ್ಚ್ಬಿಡ್ತೀವಿ. ಅವಾಗ ಅದನ್ನು ಮತ್ತೆ ಸ್ಟಿಚ್ ರಿಮೂವ್ ಮಾಡಿ ಹೊಲಿಯೋಷ್ಟರಲ್ಲಿ ಲೇಟ್ ಆಗುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟು ಬಾಟಮ್ ಫೋಲ್ಡಿಂಗ್ ಮಾಡಿಕೊಂಡು ಮತ್ತೆ ಪೇಪರ್ ಪ್ಯಾಟರ್ನ್ ಇಟ್ಕೊಂಡು ಫ್ರಂಟ್ ಶೇಪನ್ನು ಕೊಡ್ತೀನಿ. ಇಲ್ಲಿ ಬ್ಯಾಕ್ ಶೇಪನ್ನು ಮಾತ್ರ ತೊಗೊಳ್ತಾ ಇದ್ದೀನಿ ನೋಡಿ. ಇದು ನಾಚ್ ಹಾಕೋಕ್ಕೆ ಮಾರ್ಕು, ಇಲ್ಲೂ ಅಷ್ಟೇ ನಾಚ್ ಹಾಕೋಕ್ಕೆ ಮಾರ್ಕು. ನಮಗೆ ಇಲ್ಲಿ ಬಟ್ಟೆ ಸಾಲ್ಟೇಜ್ ಬರುತ್ತೆ. ಇಷ್ಟು ಇಲ್ಲ ಅಂದರೂ ಏನು ನಡೆಯುತ್ತೆ, ಆದರೆ ಫಸ್ಟ್ ಫಸ್ಟ್ ಹೊಲಿಯೋರಿಗೆ ತೋರಿಸ್ಕೊಡೋಕ್ಕೋಸ್ಕರ ಈ ಬಟ್ಟೆನ ಜಾಯಿನ್ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ ನೋಡಿ. ಫೋಲ್ಡಿಂಗ್ ಮಾರ್ಕನ್ನು ಹಾಕ್ಕೊಬೇಕು. ಫೋಲ್ಡಿಂಗ್ ಮಾರ್ಕ್ ಇಲ್ಲಿಗೆ ಬರುತ್ತೆ, ಜಾಯ್ನಿಂಗ್ ಮಾರ್ಕನ್ನು ನಮಗೆ ಇಲ್ಲಿ ಸಿಗುತ್ತೆ. ಇವೆಲ್ಲನೂ ಮಾರ್ಕ್ ಮಾಡ್ಕೊಬೇಕು.
ಸ್ಲೀವನ್ನ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಾರ್ಕಿಗೆ ಒಂದು ನಾಚ್ ಹಾಕೊಳ್ಳಿ. ಕಟಿಂಗ್ ಮಾಡಬೇಕಾದ್ರೆ ನಾವು ಲೈನಿಂದ ಈಚೆಗೆ ಕಟಿಂಗ್ ಮಾಡ್ಕೊಬೇಕು, ತೀರಾ ದೂರನೂ ಮಾಡ್ಕೊಬಾರ್ದು. ನೋಡಿ, ಈ ರೀತಿ ಲೈನ್ ಕಾಣ್ತಿರ್ಬೇಕು. ಈ ಲೈನಿಂದ ಒಳಗಡೆ ಮಾಡಬಾರ್ದು. ಈ ಲೈನಿಂದ ಒಳಗಡೆ ಮಾಡಿದ್ರೆ ಬಟ್ಟೆ ಸಾಲ್ಟೇಜ್ ಆಗುತ್ತೆ. ಆದ್ದರಿಂದ ನಾವು ಈಚೆ ಮಾಡ್ಕೊಬೇಕು. ಈಚೆ ಮಾಡಿದ್ರೂ ಲೈನಿಂದ ದೂರ ಹೋಗಬಾರ್ದು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ಸೆಂಟರಲ್ಲಿ ಒಂದು ನಾಚು, ಹಾಗೆಯೇ ಇದಕ್ಕೊಂದು ನಾಚನ್ನು ಹಾಕ್ಕೊಬೇಕು. ಈ ರೀತಿ ಕಟ್ ಮಾಡೋದನ್ನು ನಾಚಸ್ ಅಂತೀವಿ ನಾವು. ಇದು ಸ್ಲೀವ್ ಪಾರ್ಟ್ ಆಯಿತು. ಈಗ ಉಳಿದಿರೋ ಬಟ್ಟೆನಲ್ಲಿ ಫ್ರಂಟು ಬ್ಯಾಕು ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಬಾಟಮಲ್ಲಿ ಒಂದು ಲೈನ್ ಎಳ್ಕೊಬೇಕು. ಬಾಟಮ್ ಪಾರ್ಟು ಇಲ್ಲಿಗೆ ಬರುತ್ತೆ ನೋಡಿ. ಈ ಭಾಗ ಇಲ್ಲಿ ಫೋಲ್ಡಿಂಗ್ ಮಾರ್ಕ್ ಹಾಕಿದೀವಲ್ಲ, ಆ ಭಾಗ ಫೋಲ್ಡಿಂಗ್ ಕಡೆನೇ ಬರಬೇಕು. ಆ ಕಡೆ ಓಪನ್ ಇದೆ. ಇದು ಸೆಲ್ವೆಡ್ಜು, ಈ ಸೆಲ್ವೆಡ್ಜು ಆ ಕಡೆ ಇದೆ, ಕ್ಲೋಸು ಈ ಕಡೆ ಇದೆ. ಇದೇ ರೀತಿ ಇಡಬೇಕು. ಬ್ಯಾಕ್ ಇಟ್ವಿ, ಈಗ ಫ್ರಂಟನ್ನು ಇಡ್ತಾ ಇದ್ದೀನಿ ನೋಡಿ. ಬ್ಯಾಕನ್ನ ಮತ್ತು ಫ್ರಂಟನ್ನ ಈ ರೀತಿ ಇಟ್ಕೊಬೇಕು. ಫಸ್ಟು ಬ್ಯಾಕನ್ನು ಮಾರ್ಕ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ. ಬ್ಯಾಕ್ ಪಾರ್ಟನ್ನು ನಾವು ಪೇಪರ್ ಪ್ಯಾಟರ್ನ್ ಹೇಗಿದೆಯೋ ಹಾಗೆ ಕಟ್ ಮಾಡಲ್ಲ, ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ನೋಡಿ ಈಗ ತೋರಿಸ್ತೀನಿ. ಫಸ್ಟ್ ಒಂದ್ಸತಿ ಮಾರ್ಕ್ ಹಾಕೊಂಬಿಡಿ. ಇದು ಡಾಟ್ಗೆ ನೋಡಿ, ಇದು ನಮ್ಮ ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಡಾಟು ಸಹ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪೇಪರ್ ಪ್ಯಾಟರ್ನಿಂದ ಮಾರ್ಕ್ ಹಾಕಾಯಿತು. ಬಟ್ಟೆ ಮೇಲೆ ನಾವು ಇದೇ ರೀತಿ ಕಟ್ ಮಾಡಲ್ಲ. ಕಾರಣ ಏನು ಅಂತಂದರೆ ನೋಡಿ, ಇಲ್ಲಿ ಡಾಟ್ ಇಡ್ತೀವಿ. ಡಾಟ್ ಹಿಡಿದ ತಕ್ಷಣ ನಮಗೆ ಬಟ್ಟೆ ಮೂವ್ ಆಗುತ್ತೆ. ಈ ಶೋಲ್ಡರ್ ಹತ್ರ ಮೂವ್ ಆಗಿಬಿಟ್ಟು ಸ್ಲೀವ್ ಹತ್ರ ಎಕ್ಸ್ಟ್ರಾ ಆಗುತ್ತೆ. ನಾವು ಇಲ್ಲಿ ಸ್ಲೀವ್ ಕೂಡಿಸಿದ್ರು ಅದು ಮುಂದಕ್ಕೆ ಹೋಗ್ಬಿಡುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಒಂದು ಮೆಥಡನ್ನು ಫಾಲೋ ಮಾಡ್ತೀವಿ. ಅದು ಯಾವ ಮೆಥಡು ಅಂತ ಈಗ ತೋರಿಸ್ತೀನಿ ನೋಡಿ. ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ನೋಡಿ, ಇಲ್ಲಿ ಕ್ರಾಸ್ ಆಗುತ್ತಲ್ಲ, ಆ ಕ್ರಾಸ್ ಹತ್ರ ಇಲ್ಲಿವರೆಗೂ ಕಟ್ ಕೊಡಬೇಕು. ಫಸ್ಟು ಕಟ್ ಕೊಟ್ಬಿಟ್ಟು ಈ ಬಟ್ಟೆನ ಮೂವ್ ಮಾಡ್ಕೊಬೇಕು. ಮೂವ್ ಮಾಡಿ ತೋರಿಸ್ತೀನಿ. ಇದು ಇಲ್ಲೇ ಇರಬೇಕು, ಅಂದರೆ ಈ ಪಾರ್ಟು ಇಲ್ಲೇ ಇರಬೇಕು. ಆ ರೀತಿ ಒಂದು ಪಿನ್ನನ್ನು ಹಾಕ್ಕೊಬೇಕು.
ಡಾಟ್ ಮಾರ್ಕನ್ನ ಮಾಡ್ಕೊಳ್ಳಿ. ಇಲ್ಲಿ ಡಾಟ್ ಹಿಡಿತೀವಿ, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಕಟ್ಕೊಡಿ. ಕಟ್ಕೊಟ್ಮೇಲೆ ಬಟ್ಟೆನ ಸ್ವಲ್ಪ ಮೂವ್ ಮಾಡಿ. ಎಷ್ಟು ಅಂತಂದರೆ ಈ ಡಾಟ್ ಹಿಡಿತೀವಲ್ಲ ಅಷ್ಟನ್ನು ಮೂವ್ ಮಾಡಬೇಕು. ಇದು ಇಲ್ಲೇ ಇರಬೇಕು, ಪಿನ್ ಹಾಕಿರ್ತೀವಲ್ಲ ಅದಲ್ಲೇ ಇರಬೇಕು. ಇದನ್ನು ಮೂವ್ ಮಾಡಬೇಕು ಸ್ಟ್ರೈಟ್ ಆಗೋವರೆಗೂ, ಈ ಲೈನು ಸ್ಟ್ರೈಟ್ ಆಗೋವರೆಗೂ ಮೂವ್ ಮಾಡ್ಕೊಬೇಕು. ಇಲ್ಲಿಗೂ ಒಂದು ಪಿನ್ ಹಾಕ್ಕೊಳ್ಳಿ. ನಾವು ಎಷ್ಟೇ ಡೀಪ್ ಕೊಟ್ಟಿದ್ರು ಶೋಲ್ಡರು ಡ್ರಾಪ್ ಆಗಬಾರ್ದು ಅಂದರೆ ನಾವು ಈ ಮೆಥಡನ್ನು ಉಪಯೋಗಿಸ್ಕೊಬೇಕು. ಈ ಥರ ಹಾಕ್ಕೊಂಡು ಮತ್ತೊಂದು ಸತಿ ಇದನ್ನು ಇಟ್ಕೊಬೇಕು. ಇಟ್ಕೊಂಡು ಮತ್ತೊಂದು ಸತಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬಟ್ಟೆ ನಮಗೆ ಎಕ್ಸ್ಟ್ರಾ ಆಗಿಬಿಡುತ್ತೆ. ಇದು ಎಕ್ಸ್ಟ್ರಾ ಆದಾಗ ಶೋಲ್ಡರು ಡ್ರಾಪಿಂಗು ಜಾಸ್ತಿ ಆಗುತ್ತೆ. ಆದ್ದರಿಂದ ಕಟ್ಟಿಂಗನ್ನು ನಾವು ಇದರಲ್ಲಿ ಮಾಡ್ಕೊಬೇಕು. ಈ ಮಾರ್ಕ್ ಹಾಕಿದ್ದೀವಲ್ಲ, ಈ ಮಾರ್ಕಲ್ಲಿ ಕಟ್ಟಿಂಗ್ನ ಮಾಡ್ಕೊಬೇಕು. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ನಮ್ಮ ಬ್ಯಾಕ್ ಪಾರ್ಟು ಈ ರೀತಿ ಸಿಗುತ್ತೆ. ಬ್ಲೌಸ್ ಹೊಲ್ದು ಫಿನಿಶ್ ಆದಮೇಲೂ ನೋಡಿ ಇಲ್ಲಿ ಈ ರೀತಿ ನಮಗೆ ಯು ನೆಕ್ಕು ಸಿಗುತ್ತೆ. ಡಾಟ್ ಇಡಿ ಹತ್ರ ನಾಚನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಯಿತು ನೋಡಿ. ಫ್ರಂಟ್ ಪಾರ್ಟ್ ಹಾಕಬೇಕಾದ್ರೆ ಓಪನಿಂಗು ನನ್ನ ಕಡೆ ಇದೆ, ಕ್ಲೋಸು ಆ ಕಡೆ ಇದೆ. ಫ್ರಂಟ್ ಪಾರ್ಟನ್ನ ಈ ರೀತಿ ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ.
ನಿಮ್ಗೆ ಇದು ಜರುಗುತ್ತೆ ಅನ್ಸಿದ್ರೆ ಪಿನ್ ಹಾಕೊಬೋದು. ಇದು ಫ್ರಂಟ್ ಮಾರ್ಕ್ ಆಯಿತು. ಕಟಿಂಗು ನಾವು ಇಲ್ಲೇ ಮಾಡ್ಕೊಬೇಕು. ಇದನ್ನು ಯಾವುದನ್ನು ಕಟ್ ಮಾಡಬಾರ್ದು. ಕಟಿಂಗು ಔಟರ್ ಲೈನನ್ನು ಮಾತ್ರ ಕಟ್ ಮಾಡಬೇಕು. ಇದು ಫ್ರಂಟ್ ಪಾರ್ಟು. ಇಲ್ಲಿಗೆ ನಾಚಸ್ ಮಾಡ್ಕೊಬೇಕು ನೋಡಿ, ಇಲ್ಲಿಗೆ ಇಲ್ಲಿಗೆ ಎಲ್ಲ ಕಡೆನೂ ನಾಚಸ್ ಮಾಡ್ಕೊಬೇಕು. ಇದು ಫ್ರಂಟ್ ಪಾರ್ಟ್ ಆಯಿತು. ವೇಸ್ಟ್ ಬ್ಯಾಂಡ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ವೇಸ್ಟ್ ಬ್ಯಾಂಡ್ ಕಟಿಂಗ್ನ ನೋಡಿ ಈ ರೀತಿ ಲೆಂತ್ ವೈಸ್ ಹಾಕ್ಬಾರ್ದು, ಇದನ್ನು ವಿಡ್ತ್ ವೈಸೇ ಹಾಕಬೇಕು. ಇಲ್ಲಿ ಮಾರ್ಕ್ ಇದೆ ನೋಡಿ, ಇದೇ ರೀತಿ ವಿಡ್ತ್ ವೈಸನ್ನು ಹಾಕೊಬೇಕು. ನಮಗೆ ಟೋಟಲ್ ಆಗಿ ನಾಲ್ಕು ಪೀಸ್ ಬೇಕು. ಇದರಲ್ಲಿ ಎರಡು ಪೀಸ್ ಕಟ್ ಮಾಡ್ಕೊತೀನಿ, ಹಾಗೆಯೇ ಆ ಕಡೆ ತಿರುಗಿಸಿ ಇನ್ನೆರಡು ಪೀಸನ್ನು ಕಟ್ ಮಾಡ್ಕೊತೀನಿ. ಇದರಲ್ಲೇ ಅಡ್ಜಸ್ಟ್ ಮಾಡಿ ಟೋಟಲ್ ಆಗಿ ನಾಲ್ಕು ಪೀಸನ್ನು ಕಟ್ ಮಾಡ್ಕೊತೀನಿ. ಇದನ್ನು ಸೀದಾ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಉಲ್ಟಾ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ವೇಸ್ಟ್ ಬ್ಯಾಂಡು ನಮಗೆ ನಾಲ್ಕು ಪೀಸ್ ಸಿಕ್ತು. ಉಳಿದಿರೋ ಪೀಸಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕಟ್ ಮಾಡ್ಕೊಬೇಕು. ಇದು ಡಬಲ್ ಪಟ್ಟಿ ಪೀಸು, ಸಿಂಗಲ್ ಪಟ್ಟಿ ಪೀಸು ಸ್ವಲ್ಪ ಚಿಕ್ಕದಾಗೆ ಬೇಕು. ಎರಡನ್ನೂ ಒಟ್ಟಿಗೆ ಸೇರಿಸಿ ಕಟ್ ಮಾಡ್ತಿರೋದ್ರಿಂದ ದೊಡ್ಡದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬಟ್ಟೆ ಸಾಲ್ಟೇಜ್ ಆದರೆ ಮತ್ತೊಂದು ಸತಿ ಕಟ್ ಮಾಡ್ಕೊಬೇಕಾಗುತ್ತೆ. ಆದ್ದರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡೆ ಕಟ್ ಮಾಡ್ಕೊಳ್ಳಿ.
ಇದು ಲೈನಿಂಗ್ ಇಲ್ದೇ ನಾವು ಪ್ಲೈನ್ ಹೋಗಿ ಹೊಲಿತಿರೋದ್ರಿಂದ ಕೆಳಗಡೆ ಬಾಟಮ್ ಫೋಲ್ಡಿಂಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬೇಕು. ಅದಕ್ಕೆ ನಾನು ಈ ಪೀಸಲ್ಲಿ ಕಟ್ ಮಾಡ್ಕೊತೀನಿ. ನೆಕ್ ಪೀಸ್ ಹತ್ರ ಉಳಿದಿತ್ತಲ್ಲ ಆ ಬಟ್ಟೆನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಟ್ರೈಟಾಗಿ ಎರಡು ಪೀಸನ್ನು ಜಾಯಿನ್ ಮಾಡಿಕೊಂಡ್ರೆ ಆಗುತ್ತೆ. ಅದರಿಂದ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಮೀಟ್ರ್ ಬಟ್ಟೆನಲ್ಲಿ ನಮಗೆ ಇಷ್ಟೇ ಬಟ್ಟೆ ಉಳಿದಿರೋದು. ಇದರಲ್ಲಿ ನೆಕ್ ಪೀಸನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಇಟ್ಟು ನೆಕ್ ಪೀಸನ್ನು ಮಾಡ್ಕೊಬೋದು. ಆದರೆ ಸಣ್ಣ ಸಣ್ಣ ಪೀಸ್ ಜಾಯಿನ್ ಮಾಡಬೇಕಾಗಿರೋದ್ರಿಂದ ನಾನು ಎಕ್ಸ್ಟ್ರಾ ಬಟ್ಟೆನೇ ತೊಗೊಂಡಿದ್ದೀನಿ. ನೀವು ಇದನ್ನು ಲೈನಿಂಗ್ ಬಟ್ಟೆ ತೊಗೊಂಡ್ರು ನಡೆಯುತ್ತೆ. ನೋಡಿ, ಈ ಪೀಸ್ ತೊಗೊಂಡಿದ್ದೀನಲ್ಲ, ಇದನ್ನು ಫಾರ್ಟಿ ಫೈವ್ ಡಿಗ್ರಿಗೆ ಮರ್ಚಬೇಕು. ಈ ರೀತಿ ಲೈನ್ ಹಾಕಬೇಕು. ಅದಕ್ಕೋಸ್ಕರ ನೋಡಿ ಫಾರ್ಟಿ ಫೈವ್ ಡಿಗ್ರಿ ಈ ರೀತಿ ಟ್ರಯಾಂಗಲ್ ಆಗಿ ಮರ್ಚಬೇಕು. ಟ್ರಯಾಂಗಲ್ ಆಗಿ ಮರ್ಚಿ ನಮಗೆ ಎಷ್ಟು ಅಗಲ ಬೇಕೋ ಪೇಪರ್ ಪ್ಯಾಟರ್ನಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಈ ರೀತಿ ಇಟ್ಟು ಮಾರ್ಕ್ ಹಾಕ್ಕೊಬೇಕು. ನೀವು ಸ್ವಲ್ಪ ಸೊಟ್ಟ ಪಟ್ಟ ಮಾಡಿದ್ರು ಇದು ನೆಕ್ ಬ್ಯಾಂಡು ನೀಟಾಗಿ ಬರಲ್ಲ. ಅದರಿಂದ ಈ ರೀತಿ ಫಾರ್ಟಿ ಫೈವ್ ಡಿಗ್ರಿಗೆ ಫೋಲ್ಡ್ ಮಾಡಿನೇ ಮಾರ್ಕ್ ಹಾಕಿ ಕಟಿಂಗ್ ಮಾಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಫಸ್ಟು ಇಲ್ಲಿ ಕಟ್ ಮಾಡ್ಕೊಬೇಕು. ಯಾವಾಗಲೂ ನೀವು ಇದೇ ರೀತಿ ಲೈನನ್ನು ಹಾಕೇನೆ ಕಟ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಇಲ್ಲಾಂದರೆ ಸೊಟ್ಟ ಪಟ್ಟ ಆಗ್ಬಿಡುತ್ತೆ. ನೋಡಿ, ನಮಗೆ ನಾಲ್ಕು ಪೀಸ್ ಸಿಕ್ತು. ಇದನ್ನು ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅಂತ ಸ್ಟಿಚಿಂಗ್ ಮಾಡ್ಕೊಬೇಕಾದ್ರೆ ತೋರಿಸ್ಕೊಡ್ತೀನಿ. ನಾವು ಕಟಿಂಗ್ ಮಾಡ್ಕೊತೀವಲ್ಲ, ಆ ಬಟ್ಟೆಗಳೆಲ್ಲ ಕಳೆದೋಗ್ಬಾರ್ದು ಅಂದ್ಬಿಟ್ಟು ಒಂದು ಕಡೆ ನೀಟಾಗೆ ಜೋಡಿಸಿಡಬೇಕು. ಅದು ಯಾವ ರೀತಿ ಜೋಡಿಸಿಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೀವು, ಇದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ವೇಸ್ಟ್ ಬ್ಯಾಂಡ್ಗಳು, ಬ್ಯಾಕ್ ಅದು ಬಾಟಮ್ ಫೋಲ್ಡಿಂಗ್ಗೆ ಬಟ್ಟೆ ಕಟ್ ಮಾಡ್ಕೊಂಡಿದ್ವಲ್ಲ ಅದು, ಹಾಗೆಯೇ ಈ ಬಯಾಸ್ ಪೀಸ್ಗಳನ್ನ ಈ ರೀತಿ ಇಟ್ಟು ಸುತ್ತಿಟ್ಕೊಬೇಕು. ನೋಡಿ, ಈ ರೀತಿ ಸುತ್ಕೊಬೇಕು. ಸುತ್ಕೊಂಡು ನೋಡಿ ಕಟಿಂಗಲ್ಲಿ ಉಳಿದಿರೋ ಅಂಥ ಈ ಪೀಸನ್ನು ತಗೊಂಡು ಕಟ್ಟಿಟ್ಕೊಬೇಕು. ಕೊಳ್ಳೋದ್ರಿಂದ ಯಾವ ಪೀಸನ್ನು ಮಿಸ್ ಆಗಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.